ಗಣೇಶನ ಜನನದ ಕಥೆ ಭಾರತೀಯ ಪೌರಾಣಿಕ ಪರಂಪರೆಯಲ್ಲಿ ಬಹುಮಾನ್ಯವಾಗಿದೆ. ಈ ಕಥೆ ಶಿವಪುರಾಣ ಮತ್ತು ಸ್ಕಂದಪುರಾಣಗಳಲ್ಲಿ ವಿವರವಾಗಿ ಬಂದಿದೆ. ಪಾರ್ವತಿದೇವಿ ಮಂಗಳ ಸ್ನಾನ ಮಾಡಿಕೊಂಡ ನಂತರ ತನ್ನ ದೇಹದ ಉಡುರಿದ ಮಂಜೆಯಿಂದ ಒಂದು ಮುದ್ದಾದ ಬಾಲಕನನ್ನು ನಿರ್ಮಿಸಿದರು. ಆ ಬಾಲಕನಿಗೆ ಪ್ರಾಣಪ್ರತಿಷ್ಠೆ ಮಾಡಿ ತನ್ನ ಕವಾಡಕ್ಕೆ ರಕ್ಷಕನಾಗಿ ನೇಮಿಸಿದರು. ಆಗ ಶಿವನು ಮನೆಗೆ ಬರಲು ಯತ್ನಿಸಿದಾಗ ಬಾಲಕನು ಅವನನ್ನು ಅಡೆತಡೆ ಮಾಡುತ್ತಾನೆ. ಶಕ್ತಿಯುಳ್ಳ ಶಿವನು ಕೋಪಗೊಂಡು ತನ್ನ ತ್ರಿಶೂಲದಿಂದ ಬಾಲಕನ ಶಿರಚ್ಛೇದ ಮಾಡುತ್ತಾನೆ. ಪಾರ್ವತಿದೇವಿ ದುಃಖಿತಳಾಗಿ ಕೋಪಗೊಂಡು ವಿಶ್ವವಿನಾಶ ಮಾಡಲು ತಯಾರಾಗುತ್ತಾಳೆ. ಶಿವನು ಆಕೆಯನ್ನು ಶಾಂತಗೊಳಿಸಲು ಹಾಗೂ ಬಾಲಕನನ್ನು ಜೀವಂತ ಮಾಡುವ ನಿಶ್ಚಯ ಮಾಡುತ್ತಾನೆ. ಆ ಸಮಯದಲ್ಲಿ ಮೊದಲ ಬಾರಿಗೆ ಕಾಣಿಸಿದ ಪ್ರಾಣಿಯ ಶಿರವನ್ನು ತಂದು ಬಾಲಕನಿಗೆ ಅಣವಿ ಮಾಡುತ್ತಾನೆ. ಅದು ಗಜ ಆನೆಯ ಶಿರವಾಗಿತ್ತು. ಈ ರೀತಿಯಲ್ಲಿ ಗಣೇಶನು ಗಜಮುಖ ಅಥವಾ ಗಣಪತಿ ಆಗಿ ಪುನರ್ಜನ್ಮ ಹೊಂದುತ್ತಾನೆ. ಶಿವನು ಆತನನ್ನು ದೇವತೆಗಳ ನಾಯಕನಾಗಿ ಘೋಷಿಸಿ, ಎಲ್ಲಾ ಕಾರ್ಯಗಳಲ್ಲಿ ಮೊದಲ ಪೂಜೆ ಗಣೇಶನಿಗೆ ಸಲ್ಲಿಸಬೇಕು ಎಂಬ ಆಶೀರ್ವಾದವನ್ನು ನೀಡುತ್ತಾನೆ. ಇಂದಿನಿಂದಲೇ ಗಣೇಶನು ವಿಘ್ನವಿನಾಶಕ ಅಥವಾ ವಿಘ್ನಗಳನ್ನು ದೂರ ಮಾಡುವ ದೇವತೆನಾಗಿ.